ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ನವೋದಯ ವಿದ್ಯಾಲಯ ಸಮಿತಿ ಒಂದು ನೋಟಿಫಿಕೇಶನ್ನ ಹೊರಬಿಟ್ಟಿದೆ. ಅದೇನು ಅಂತಂದರೆ, 2024ರಲ್ಲಿ ಈಗಾಗಲೇ ಅದು ನೇಮಕಾತಿಯನ್ನು ಮಾಡ್ಕೋಬೇಕಿತ್ತು, ಕಾರಣಾಂತರಗಳಿಂದ ನೇಮಕಾತಿ ಮಾಡ್ಕೊಂಡಿಲ್ಲ. ಸೊ ಈಗ ಅದರ ಮುಂದಿನ ನೇಮಕಾತಿ ಯಾವಾಗಾಗುತ್ತೆ, ಅದಷ್ಟೇ ಅಲ್ಲದೆ ಅದಕ್ಕೆ ವಿಷಯವಾರು ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇವೆ ಎಂಬುದರ ಒಂದು ಮಾಹಿತಿಯನ್ನು ಹೊರಬಿಟ್ಟಿದೆ. ಅದರ ಬಗ್ಗೆ ನಾನು ಇಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಈ ನೋಟಿಫಿಕೇಷನಲ್ಲಿ ಏನಿದೆ ಎಂಬುದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ನೀವಿಲ್ಲಿ ದಿನಾಂಕವನ್ನು ನೋಡ್ಬೋದು. ದಿನಾಂಕ 2-1-2025 ಅಂತಂದರೆ ಜನವರಿ 2ನೇ ತಾರೀಕು ಬಿಟ್ಟಿರುವಂಥ ಒಂದು ನೋಟಿಫಿಕೇಶನ್ ಇದಾಗಿದೆ. ಸೊ ಏನು ಈ ನೋಟಿಸಲ್ಲಿ ಇದೆ ಅನ್ನೋದಾದರೆ, ಸೊ ಈಗಾಗಲೇ 2024ರಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ನೇಮಕಾತಿಗೆ ಕರೆಯಲಾಗಿತ್ತು. ಆ ಹುದ್ದೆಗಳನ್ನು ಕಾರಣಾಂತರಗಳಿಂದ ಕರೆಯಲಾಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಫರ್ದರ್ ಅಪ್ಡೇಟ್ಸ್ ಕೊಡ್ತೀವಿ ಅಂತ ಇಲ್ಲಿ ಕೊನೆಯಲ್ಲಿ ಹೇಳಿದ್ದಾರೆ. ಹಾಗಾದರೆ ಇದ್ರ ಜೊತೆಗೆ ಏನು ಬಿಟ್ಟಿದ್ದಾರೆ ಅನ್ನೋದಾದರೆ, actual vacant post in the Navodaya schools ಕೊಟ್ಟಿದ್ದಾರೆ. ಸೊ ಎಷ್ಟೆಷ್ಟಿದ್ದಾವೆ ಅನ್ನೋದನ್ನ ಈಗ ಒಂದೊಂದೇ ನೋಡ್ತಾ ಹೋಗೋಣ. ಪ್ರಿನ್ಸಿಪಲ್ಗೆ 209 ಹುದ್ದೆಗಳು ಖಾಲಿ ಇದ್ದಾವೆ. ವೈಸ್ ಪ್ರಿನ್ಸಿಪಾಲ್ಗೆ 239 ಹುದ್ದೆಗಳು. ಮತ್ತು PGT, post graduation ಟೀಚರ್ಸಲ್ಲಿ, ಸೊ ನೋಡಿ ನೀವಿಲ್ಲಿ English, Hindi, physics, chemistry, biology, maths. So almost ಎಲ್ಲ ಹುದ್ದೆಗಳಲ್ಲೂ ಸಹ 150ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಮತ್ತು ಕಂಪ್ಯೂಟರ್ ಸೈನ್ಸ್ಗೂ ಅಷ್ಟೇ 121 ಹುದ್ದೆಗಳು ಖಾಲಿ ಇದ್ದಾವೆ. ಎಕನಾಮಿಕ್ಸ್ಗೆ 76, ಹಿಸ್ಟ್ರಿಗೆ 87, ಜಿಯೋಗ್ರಫಿಗೆ 95, ಕಾಮರ್ಸ್ಗೆ 19, ಹಿಂದಿಗೆ. ಸೊ ಇದಿಷ್ಟು PGT ಬಗ್ಗೆ. ಆದರೆ TGTನ ನೋಡ್ತಾ ಹೋಗೋಣ. ಅಂದರೆ ಟ್ರೈನಿ ಗ್ರ್ಯಾಜುಯೇಷನ್ ಟೀಚರ್ಸ್, ಯಾರೆಲ್ಲ B.Ed ಮುಗಿಸ್ಕೊಂಡು ಟೆಟ್ನ ಕ್ಲಿಯರ್ ಮಾಡ್ಕೊಂಡಿರ್ತಾರೋ ಅವರಿಗೆ ಹಿಂದಿ ಟೀಚರ್ಸು 176 ಪೋಸ್ಟ್ ವೇಕೆನ್ಸಿ ಇದೆ. ಇಂಗ್ಲೀಷ್ ಟೀಚರು 217 ಪೋಸ್ಟ್ ವೇಕೆನ್ಸಿ ಇದೆ. ಮ್ಯಾಥ್ಸ್ ಟೀಚರ್ಸು 153 ಪೋಸ್ಟ್ ವೇಕೆಂಟ್ ಇದೆ. ಮತ್ತು ಸೈನ್ಸ್ ಟೀಚರು 89 ಪೋಸ್ಟ್ ವೇಕೆನ್ಸಿ ಇದೆ. ಸೋಷಲ್ ಸೈನ್ಸ್ ಟೀಚರ್ಸು 99 ಪೋಸ್ಟ್ ವೇಕೆನ್ಸಿ ಇದೆ. ಮತ್ತು ಕಂಪ್ಯೂಟರ್ ಸೈನ್ಸ್ ಟೀಚರ್ಸು 451 ಪೋಸ್ಟ್ ವೇಕೆಂಟ್ ಇದೆ. ಲೈಬ್ರರಿಯನ್ಗೆ 97, ಮತ್ತು PHEಗೆ 176, ಆರ್ಟಿಗೆ 124, ಮ್ಯೂಸಿಕ್ ಟೀಚರ್ಸ್ಗೆ 85, SUPW ಟೀಚರ್ಸ್ಗೆ 161 ಮತ್ತು ಸ್ಟಾಫ್ ನರ್ಸ್ಗೆ 98. ಸೊ ಇದಿಷ್ಟು ಈ ಒಂದು ಟೀಚಿಂಗ್ ಹುದ್ದೆಗಳಾಗಿದ್ದಾವೆ. ಇನ್ನು ಇಲ್ಲೂ ಸಹ ನಾನ್ ಟೀಚಿಂಗ್ ಹುದ್ದೆಗಳನ್ನು ಸಹ ಕೊಟ್ಟಿದ್ದಾರೆ. ಸೊ ನಮಗೆ ಟೀಚಿಂಗ್ ಹುದ್ದೆಗಳು ಬೇಕಾದ್ರಿಂದ, ಸೊ ಇದಿಷ್ಟು ಆಲ್ಮೋಸ್ಟ್ ಸರಿಸುಮಾರು ನಿಮಗೆ 1-1.5 ಸಾವಿರಷ್ಟು ಹುದ್ದೆಗಳು ಇಲ್ಲಿ ವೇಕೆನ್ಸಿ ಇದ್ದಾವೆ. ಸೊ ಇವುಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಇಲ್ಲಿ ಲಾಸ್ಟಲ್ಲಿ ಒಂದು ಕೊಟ್ಟಿದ್ದಾರೆ. The schedule of the conduct recriutment examination will be uploaded on the website of Samiti ww.navodaya.gov.in in due course. All concerned are therefore advised to visit the website of the Samiti regularly for further updates ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಮುಂದಿನ ಒಂದು ದಿನಗಳಲ್ಲಿ ಈ ಒಂದು ನೇಮಕಾತಿ ಮಾಡ್ಕೊಳ್ತಾ ಹೋಗ್ತಾರೆ.
ಸೊ ಈ ನೇಮಕಾತಿ ಯಾವಾಗ ಆಗ್ಬೋದು ಅನ್ನೋದಾದ್ರೆ, ಈ ಒಂದು ಜೂನ್ ಒಳಗಡೆ ಈ ಒಂದು ನೇಮಕಾತಿಗೆ ನೋಟಿಫಿಕೇಶನ್ನ ಕರೀತಾ ಹೋಗ್ತಾರೆ. ಅದಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ನಿಮಗೆ ಈಗ ರೈಲ್ವೆ ಶಿಕ್ಷಕರ ನೇಮಕಾತಿ ಆಗ್ತಿದೆ, ತದನಂತರ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ನೇಮಕಾತಿ ಆಗುತ್ತೆ, ತದನಂತರ ನಿಮಗೆ ನವೋದಯ ಶಾಲೆಗಳ ನೋಟಿಫಿಕೇಶನ್ ಸಹ ಬರ್ತಾ ಹೋಗುತ್ತೆ. ಅಂತಂದರೆ ಈ ವರ್ಷದಲ್ಲಿ ಬಹಳಷ್ಟು ಶಿಕ್ಷಕರ ನೇಮಕಾತಿ ಕೇಂದ್ರದಲ್ಲಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ಬಾರಿ ನೀವು ಸಿಟೆಟ್ನ ಕ್ಲಿಯರ್ ಮಾಡ್ಕೊಳ್ಳೋದು ಬಹಳಷ್ಟು ಮುಖ್ಯ ಆಗಿರುತ್ತೆ. ಸೊ ನಿಮ್ಗೆ ಈಗಾಗಲೇ ಈ ನವೋದಯ ಶಾಲೆ ನೋಟಿಫಿಕೇಶನಲ್ಲಿ ಏನಿದೆ ಮತ್ತು ವಿಷಯವಾರು ಎಷ್ಟು ಶಿಕ್ಷಕ ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ನೇಮಕಾತಿಗಳು ಮುಂದಿನ ದಿನಗಳಲ್ಲಿ ಯಾವಾಗ ಆಗ್ತವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇನೆ ಅಂತ ತಿಳ್ಕೊಳ್ತಾ ಇದ್ದೇನೆ. ಸೊ ವೀಕ್ಷಕರೇ, ಇದಾಗಿತ್ತು ಹಿಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಿಕ್ಷಕರ ನೇಮಕಾತಿಗಳ ಸಂಬಂಧ ಮಾಹಿತಿಗಳು ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.